ಆತ್ಮೀಯ ನಾಗರಿಕ ಬಂಧುಗಳೇ, ಆತ್ಮಿ ಎಜುಕೇಶನಲ್ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀಮತಿ ಅಶ್ರಿಯಾ ಬಾನು ಇವರ ನೇತೃತ್ವದಲ್ಲಿ ಮತ್ತು ಪ್ರಮುಖರ ಸಮ್ಮುಖದಲ್ಲಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರ. ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಬಳ್ಳಾರಿ ನಗರದ ಹದಿನೇಳನೇ ಕ್ರಾಸ್ನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇದೇ ಜುಲೈ ಇಪ್ಪತ್ತೆಂಟರಂದು ಭಾನುವಾರ ಬೆಳಗ್ಗೆ ಹತ್ತು ಗಂಟೆಗೆ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಹಮ್ಮಿಕೊಳ್ಳಲಾಗಿದೆ ಮತ್ತು ಇದರ ಜೊತೆಗೆ ಚಾರಿಟೇಬಲ್ ಟ್ರಸ್ಟ್ ವತಿಯಿಂದ ಸಮಾಜ ಸೇವಕರಿಗೆ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಅದಕ್ಕಾಗಿ ನಗರದ ಸಾರ್ವಜನಿಕರು ಹಾಗೂ ತಾಳೂರು ರಸ್ತೆ ಮತ್ತು ವಿವಿಧ ವಾರ್ಡಿನ ಸಾರ್ವಜನಿಕರು ಆಗಮಿಸಿ ಈ ಶಿಬಿರದಲ್ಲಿ ಭಾಗವಹಿಸಿ ಇದರ ಸದುಪಯೋಗ ಪಡೆದುಕೊಳ್ಳಬೇಕೆಂದು ಈ ಮೂಲಕ ವಿನಂತಿಸಲಾಗಿದೆ. ತಮ್ಮೆಲ್ಲರಿಗೆ ಆದರದ ಸ್ವಾಗತವನ್ನು ಬಯಸುವವರು ಚಾರಿಟೇಬಲ್ ಟ್ರಸ್ಟ್ ಅಧ್ಯಕ್ಷರಾದ ಅಶ್ರಿಯಾ ಭಾನು, ಕಾರ್ಯದರ್ಶಿಗಳು ಹಾಗೂ ಮಾರ್ಗದರ್ಶಕರಾದ ಅಬ್ದುಲ್ ಕಲೀಂ, ರಾಜ್ಯಾಧ್ಯಕ್ಷರಾದ ಎಂಡಿ ಉಸ್ಮಾನ್ ಮತ್ತು ದಾದಾಪೀರ್ ಎಸ್ ಹಾಗೂ ಸದಸ್ಯರುಗಳಾದ ರಜಿಯಾ ನಾಮತ್ ಜಿಮ್ ಸೇರಿದಂತೆ ಮುಂತಾದವರು. ಬನ್ನಿರಿ, ಭಾಗವಹಿಸಿರಿ, ಈ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಮತ್ತು ವಿವಿಧ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಿರಿ.